ಬಿಹಾರಿನ ಫಲಿತಾಂಶ ಇಡೀ ದೇಶದಲ್ಲಿ ಮತ್ತೊಮ್ಮೆ ಎನ್ ಡಿ ಎ ಪರವಾಗಿ ಜನ ಆಶೀರ್ವಾದನ ಮಾಡ್ತಿದ್ದಾರೆ ಅನ್ಲಿಕ್ಕೆ ಬಿಹಾರ್ ಚುನಾವಣೆ ಒಂದು ಫಲಿತಾಂಶವನ್ನೇ ನಮ್ಮ ಕಣ್ಮುಂದಿದೆ. ನಾವು ಯಾರು ಕೂಡ ನಿರೀಕ್ಷೆ ಮಾಡ್ಲಿಕ್ಕೆ ಆಗಿದ್ದಿಲ್ಲ. ಸುಮಾರು ನೂರ ತೊಂಬತ್ತು ಹತ್ತತ್ರ ಟೂ ಥರ್ಡ್ ಮೆಜಾರಿಟಿ ಹತ್ತತ್ರ ನಾವಿವತ್ತು ಇನ್ನೂ ಕೂಡ ಕೌಂಟಿಂಗ್ ನಡೀತಾ ಇದೆ. ಮತ್ತು ವಿಶೇಷವಾಗಿ ಆ ಮಹಾಗಠಬಂಧನ ಮುಖ್ಯಮಂತ್ರಿ ಅಭ್ಯರ್ಥಿ ಅವರೇ ಆ, ಸೋಲು ಗೆಲುವಿನ ಮಧ್ಯ ಹೊಯ್ದಾಡ್ತಾ ಇದ್ದಾರೆ ಅಂತ ಕೂಡ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ವಿಶೇಷವಾಗಿ ದೊಡ್ಡ ಸಂಖ್ಯೆಯಲ್ಲಿರುವಂಥ ಅಲ್ಲಿ ಹಿಂದುಳಿದ ವರ್ಗದವರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಅವರಿರುವಂಥ ಕ್ಷೇತ್ರದಲ್ಲೂ ಕೂಡ ಎನ್ ಡಿ ಎ ಪರವಾಗಿ, ಬಿಜೆಪಿ ಪರವಾಗಿ, ನಿತೀಶ್ ಕುಮಾರ್ ಪರವಾಗಿ ಇವು ಜನ ಆಶೀರ್ವಾದನ ಮಾಡ್ತಾ ಇದ್ದಾರೆ. ಅಂದ್ರೆ ಎಲ್ಲ ಒಂದ್ ಕಡೆಗೆ ಮೋದಿಜಿಯವ್ರು ಮಾಡ್ತಿರುವಂಥ ಅಭಿವೃದ್ಧಿ ಕಾರ್ಯಕ್ಕೆ ತಂದೆ ಆದಂಥ ಒಂದು ಹೆಚ್ಚಿನ ಒಂದು ಆ, ಬೆಂಬಲ ಇವತ್ತು ಆ, ಬಿಹಾರ ಜನತೆ ಕೊಟ್ಟಿದ್ದಾರೆ ಅಂತ ನಾನು ಅತ್ಯಂತ ಅಭಿಮಾನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ವಿಶೇಷವಾಗಿ ಇಷ್ಟು ವರ್ಷ ಇವರು ರಾಜ್ಯವನ್ನು ಆಡಳಿತವನ್ನು ಮಾಡ್ಕೊಂಡ್ ಬಂದಿದ್ದು, ದೇಶವನ್ನು ಆಡಳಿತ ಮಾಡ್- ಮಾಡ್ಕೊಂಡಿದ್ದು ವೋಟ್ ಚೋರಿ ಮುಖಾಂತರ ಅನ್ನೋದು ಪ್ರೂವ್ ಆಗಿದೆ. ಯಾಕೆಂದ್ರೆ ಮೊನ್ನೆ ಚುನಾವಣೆ ಆಯೋಗ ಆ ಒಂದು ಸ್ಪೆಷಲ್ ಇಂಟೆನ್ಸಿವ್ ಒಂದು ರೀಕಲೆಕ್ಟ್ ಮಾಡಿದಂಥ ಒಂದು ಪ್ರತಿಫಲ, ಆ ವೋಟರ್ ಲಿಸ್ಟ್ ಅನ್ನ ರಿವ್ಯೂ ಮಾಡಿದಂಥ ಪ್ರತಿಫಲ ಸುಮಾರು ನಲ್ವತ್ತು ನಲ್ವತ್ಮೂರು ಲಕ್ಷ ವೋಟು ಡಿಲೀಟ್ ಆಯ್ತು. ಅಂದ್ರೆ ಈ ರೀತಿ ಎಲ್ಲೋ ಒಂದ್ ಕಡೆಗೆ ಒಂದೊಂದು ಕ್ಷೇತ್ರಕ್ಕೆ ಡಿವೈಡ್ ಮಾಡಿದ್ರು ಕೂಡ ಮೂರು ನಾಲ್ಕು ಸಾವಿರ ವೋಟ್ ಆಗುತ್ತೆ. ಈ ತರ ರಾಜಕಾರಣದಿಂದನೇ ಇವರೆಲ್ಲರೂ ಗೆದ್ದು ಬರ್ತಿದ್ರೆ ಅನ್ನೋ ಅನ್ನೋದು ಕೂಡ ಇದರಿಂದ ಕ್ಲಿಯರ್ ಕಟ್ ಆಗಿ ಕಾಣ್ತಾ ಇದೆ. ಹಾಗೆ ಮುಂದಿನ ಗೆಲುವು ನಮ್ದು ನಾಳೆ ಬರುವಂತ ವೆಸ್ಟ್ ಬೆಂಗಾಲ್ ಇರ್ಬೋದು, ಇನ್ನೊಂದು ಇರ್ಬೋದು, ಆ ದಿಕ್ಕಲ್ಲಿ ಒಂದು ದಾಪುಗಾಲನ್ನ ಇವತ್ತು ಮೋದಿಜಿಯವರ ನೇತೃತ್ವ ಸರ್ಕಾರ ಹೆಜ್ಜೆಯನ್ನ ಇಡುತ್ತೆ.
ಸರ್ಕಾರ.